ಏ ಬುಲ್ಲಾಳನ್ ಸುದ್ದಿ ಗೊತ್ತಾತನ?
ಏ ಸುಮ್ರು, ಕೆಲಸ ಬಿಡಿಸ್ಕಿದಾರು ಎಲ್ಲರೂ.
ಬಿಡಿಸ್ಯಾರ ಬ್ಯಾರೆ ಜಿಲ್ಲಾಕ್ ಹೋಗುದು.
ನಿಂಗೆ ಮದುವೆ ಆಗೈತೆ, ನಂಗೆ ಹೆಣ್ಣು ನೋಡೋಕೆ ಟೈಮ್ ಸಿಗೋದಿಲ್ಲ.
ಅವ್ನು ಮದುವೆ ಆಗೈತಿ, ಮಕ್ಳು ಆಗೋಲು.
ಟಕಳೆ ಬಂದು.
ಬುಲ್ಲಳ ರಾಜ, ಏ ಬುಲ್ಲಳ, ಬುಲ್ಲಳ ರಾಜ.
ಎದಕ್ ಹೊಯ್ಕೊಳಕತ್ತೀವ?
ಅದು ಜಿಲ್ಲಾದಾಗ ಒಂದು ಘಾತ ಆಗೈತ್ರಿ.
ಏನ್ ಗಾತಾಗೈತಿ?
ಅವ್ರ ನೀನು ಯಾರೋ ಕರ್ಕೊಂಡ್ ಹೋಗ್ಯಾರಿ.
ಮತ್ತ ನೀ ಏನ್ ಮಾಡಾಕತ್ತಿದ್ಯೋ?
ನಾ ತಲಿ ಸೇವಿಂಗ್ ಮಾಡ್ಕೋ ಹಾಕತ್ತಿದ್ದೆ ರೀ.
ಎಟ್ರ ತಲಿ ಶೇವಿಂಗ್ ಮಾಡ್ಕೋತೀವ್ ನೀ? ತಲ್ಯಾಗ ಕೂದ್ಲಿಲ್ಲ ಎಷ್ಟ್ ಮಾಡ್ತಿ, ಬಂದಿದ್ರೆ ಎಷ್ಟ್ ಮಾಡ್ತಿದ್ದೆ? ಅವ ಯಾವ ಕರ್ಕೊಂಡ್ ಹೋಗ್ಯಾನ ನನಗ್ ಗೊತ್ತಿಲ್ಲ, ಅವ್ ನನಗ ಜೀವಂತವಾಗಿ ಬೇಕ.
ಓಕೆ ಬುಲ್ಲಾಳ ರಾಜ.
ಓಕೆ.
ಇದು ನೀವೇನು ಅನ್ಕೊಂಡಿಲ್ಲ ಅಂದ್ರ ಇವ್ರು ನಾಲ್ಕು ಮಂದಿನ ಕರ್ಕೊಂಡು ಹೋಲ್ರಿ.
ಇಲ್ಲರ್ ನಿಂತ ಏನ್ ಮಾಡ್ತಾರ? ಆಕಳ್ಸ್ಕೊಂಡ್ ನಿಂತಾರ, ಕರ್ಕೊಂಡ್ ಹೋಗ.
ಎಸ್ ಬುಲ್ಲಾಳ ರಾಜ. Guys, let's go.
ಅವ್ರೋನಿ.
ನೀವು ಅಷ್ಟರು ರೈಟಿಗೆ ಹೋಗ್ರಿ, ನಾ ಬಲಕ್ಕೆ ಹೋಗ್ಕೊಂಡು.
ಬಲ್ಕ್ ಹೇಳಿ ಎಡಕ್ ಹೋಗ್ಕಾನ ಇವ.
ಅವ ಸಂಡಾಸ್ಗೆ ಹೋಗೋ ಟೈಮ್ ಆಗೈತಿ, ಅವ ಆಮ್ಯಾಗ ಬರ್ತಾನ, ನಡ್ರಿ ನಾ ಹೋಗೋಣ.
ನಾ ಯಾವಾಗ ಬರ್ತಾನ ಟಕಳೆ, ಪಟ್ಟಿ ಬರ ಹಸತಿ.
ಏನ್ ಬಿಡು ಮಾರ, ಸಾಕೈತಿ ಅವ್ರ ಕಾಲಾಗ. ಒಟ್ಟ ಒಂದಿನ ಯಾರನ್ನ ಹಿಡಿಲಿಲ್ಲ, ಒಂದ್ ಬಡಿಲಿಲ್ಲ, ಬರೀ ಅವ್ನ ಕೈಯಾಗ ಹಿಡ್ಕೊಂಡು ನಿಂದ್ರದಾಗೈತಿ ಪಾಳಿ ನಮ್ಗೆ.
ಕಮ್ಗ ನಮ್ಮ ಅವ್ವನ ಕೈಯಾಗ ಕಟ್ಟಿಗೆ ಕಡ್ಕೊಂತ ಆರಾಮಿದ್ನೆ. ನಾವು ಅಕ್ಕಿ ಬೆನ್ನೈತಿ, ಅಕ್ಕಿ ಇಕ್ಕಿಗೆ ಚೂ ಬಿಟ್ಟು ಕಾಕುರಿ ಕಾಕುರಿ ಎಲ್ಲಿ ಹೋದ್ಲು ಆಕೆ? ಈ ಮಂಗ್ಯಾನ ಮಕ್ಕಳು ಪಟಾಕ್ಷಿ ಸಿಕ್ಕಲ್ಲೆಲ್ಲ ಹಚ್ಚಿ ರಾಡ್ಯಾಗ ಉಳ್ಳಾಡ್ಸಿ ನಾಯಿಗೆ ಹೊಡ್ದಂಗೆ ಹೊಡೆದ್ರ ನನಗೆ. ಏಯ್, ಯಾವಾಗ ಬಿಡ್ತೀರಿ ನನಗೆ?
ನಮ್ಮ ಕೆಟ್ಟಪ್ಪ ಬರ್ಬೇಕು.
ಕೆಟ್ಟಪ್ಪ ಅವ ಯಾರ?
ನಮ್ಮ ಮಂತ್ರಿ ಅವ.
ಆತ ನಾಷ್ಟಾ ತರಸ್ರ, ಅವ ಬರೋ ಮಟ್ಟ ಹಸುಗ ನನಗೆ.
ಸುಮ್ ಕುಂಡಿರ್ತೇನು ಒಗಿ ಅಂದೇವ.
ನಿನ್ನ ಕತ್ಲಾಗ ಸಿಗ್ಲಿಲ್ವಾ? ನಿನ್ನ ಮೂಗ ಕಡಿತಿದ್ನಿ, ಎಲ್ಲಾರು ಇಟ್ಟು ಮಾತಾಡ್ತಿರ್ಲಿಲ್ಲ. ಏನು ತಿಕ್ಕಾಕತ್ತೀರಿ?
ತಂಬಾಕ ಸುಣ್ಣ.
ತಾಯ್ಲಿ.
ಸುಮ್ ಕುಂಡಿರ್ತೇವ, ಕಲ್ಗಿಲ್ ಒಗಿ ಅಂದೇವ.
ಇದು ಹೋಗ್ಯಾರ ಬರಲ್ಲ, ದಟ್ಟ ಬಂದೈತಿ.
ನಡಿ, ನಾವು ಬರ್ತೇವ.
ಅಲ್ಲೇನು ತೊಳ್ಯಾಕ ಬರ್ತೇನೆ? ಕುಂದ್ರು ಇಲ್ಲೇ, ಓಡೋಗಲ್ಲ ಚರಿಗೆ.
ಏನೂ ಇಲ್ಲ, ಅಲ್ಲೇ ಬೈಲ್ಕ ಹೋಗ.
ತಗೋ ಇಲ್ಲೇ ಕೂತ.
ಕಾಕುರಿ ಕಾಕುರಿ, ನಾನು ನನಗೆ ರಾಡ್ಯಾಗ ಉಳ್ಳಾಡ್ಸಿ ಹೊಡೆದಂಗೆ ನಿಮ್ಗೆ ಹೊಡೆದಿಲ್ರಿ? ಮಗ ಸ್ವಚ್ಛ ಐತಲ್ಲ,
ಇಲ್ಲ, ನಂಗಿದಷ್ಟೇ ಹಾಕ್ಯಾರ.
ತೆಗೆದು ಒಗಿಬೇಕಿಲ್ರಿ ಅದನ್ನ.
ಇದು ತೆಗ್ದ್ರೆ ಮತ್ತೆ ಹಾಕ್ತಾರ ಅವರು.
ಹೌದ್ರಾ?
ಅದು ನಾನು
ಏ ಈಗ ಮಾತಾಡೋ ಟೈಮ್ ಇಲ್ರಿ ಈಗ, ಸುಮ್ಮಿರಿ. ನಾ ಅವ್ರಿಗೆ ಹೆಂಗಾರಿ ಮಾಡಿ ಮಳ್ ಮಾಡ್ತಾನೆ. ಓಡೋಗಕ್ಕೆ ರೆಡಿ ಇರ್ರಿ, ಸೈಕಲ್ ಕಸ್ಕೊಂಡಾರ, ಓಡಾಕ ಬರ್ತೈತಿ ನಿಮಗೆ.
ಓಡಕ್ ಬರ್ತೈತಿ, ಆದ್ರ ಕಾಲಕ್ ಚಪ್ಪಲೇ ಇಲ್ಲಲ್ಲ.
ಹ್ಞೂ. ಅಯ್ಯಯ್ಯೋ ಪಾಪ, ಎಟ್ ಬಡ್ರದಿರಿ. ನನ್ನ ಕಡೆ ಎರಡು ಕೆರುದಾವ, ನಿಮ್ಗೊಂದು ಕೊಡ್ತಾನೆ, ಇಬ್ರು ಒಂದೊಂದು ಹಾಕೊಂಡು ದಕ್ಕ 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 ತೊಡ್ಕೊ ತಗೋನು.
ಹ್ಮ್.
ಹಾಂ ಮಕ್ಕೂರಿ ನೀವು. ಹಾಂ ಓದಿರ್ತಾನ. ನಿಪ್ಪುಲೇ ಶಾಸಕ
ಏ ಅದ್ಯಾಕೋ
ಅರ್ಜೆಂಟ್ ಬಂದೈತಿ ಅದಕ್ಕಂದ್ರೆ.
ಏ ಕುಡಿಯಾಕ ತಂದೈತಿ ಇಡದ.
ಏ ಮರ ದಟ್ಟ ಬಂದ ತಡಿ, ನನಗೆ ಏನು ಕುಡಿಯಾಕ ತಂದೈತಿ?
ಎಲ್ಲಿ ಏನಾತ ಏನಾತ ಏನಾತ?
ಒಂದೂವರೆ ತೊಲಿ ಉಂಗ್ರ ಕೈಯಾಗಿಂದ ಅಲ್ಲಿ ನೋಡಲ್ಲಿ ಬಿತ್ತಲ್ಲಿ,
ಎಲ್ಲಿ?
ಎಲ್ಲಿ ಎಲ್ಲಿ?
ಇಲ್ಲೇ ಬಿತ್ತು ತಳಗ
ಏ ಬರು ಬರು ನೋಡು ಬರು.
ಸ್ಟ್ಯಾಚು.
ಕೆಟ್ಟಪ್ಪ.
ಜರ ಆದಿತ್ತು ಕಾಲ.
ಧರ್ಮೇಂದ್ರ ಬಾಲುಬಲಿ.
ಇಷ್ಟು ದಿನ ಸಣ್ಣ ಕೂಸುಗತೆ ನೋಡ್ತಿದ್ದ ಕಣ್ಣುಗಳು ಡಾಕುಗತೆ ನೋಡಾಕತ್ತಾವ. ನನ್ನ ಲವ್ ಮಾಡಿ ಮದುವೆ ಆಗ್ಬೇಕಾಗಿರೋ ಕಣ್ಣುಗಳು ನಾ ಯಾರ ಜೊತೆನೋ ಅಕ್ರಮ ಸಂಬಂಧ ಇಟ್ಕೊಂಡ ರೀತಿ ನೋಡಾಕತ್ತಾವ. ಇವ್ರು ಯಾರು ನನಗೆ ಗೊತ್ತಿಲ್ಲ, ಹೊಸ ಮುಖಗಳು. ನನಗೆ ಸಾಲ ಕೊಟ್ಟವ್ರ ರೀತಿ ನೋಡಾಕತ್ತಾವ. ನಾ ಯಾರು? ನನ್ನ ಫ್ಲಾಶ್ ಬ್ಯಾಕ್ ಏನು?
ನಿನ್ನ ಮೈಯಾಗ ಹರಿಯೋ ರಕ್ತ ಯಾವ್ದು ಗೊತ್ತನ?
ಗೊತ್ತೈತಿ, ಬಿ ಪಾಸಿಟಿವ್.
ಅದಲ್ಲ, ಯಾರ್ದು ಹರಿ ಆಗ್ತೈತಿ ಅನ್ನೋದು ಗೊತ್ತೈತಿ?
ಹಾ, ಯಾರ್ದು?
ವೀರಾದಿ ವೀರ, ಶೂರಾದಿ ಶೂರ, ದಾನ ದೇವರ ಶೂರ ಕರ್ಣ, ಚಾಲೇಂದ್ರ ಬಾಲಬಲಿ.
ಗುಡ್ ಮಾರ್ನಿಂಗ್ ಜಿಲ್ಲಾಳ.
ಗುಡ್ ಮಾರ್ನಿಂಗ್ ರೀ. ಯುದ್ಧಕ್ಕೆ ಎಲ್ಲ ಸಿದ್ಧತೆಗಳು ಆಯ್ತೇನು?
ಹಾಂ, ಎಲ್ಲ ವಿದ್ಯಕ್ಕೆ ಸಿದ್ಧತೆಗಳೆಲ್ಲ ಮಾಡ್ಯದ.
Bullala,
Good morning mummy.
Very good morning my son. ಎಲ್ಲ ತಯಾರಿ ಇದೆಯೇನ?
ತಯಾರಾಗಿನಮ್ಮ.
ಹಂಗಾರ ಬಿಡು ಮತ್ತ ಸುಕ್ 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 ಅಂತ.
ನೋಡಮ್ಮ, ಈಗ ಸಕ್ ಸಕ್ ಅಂತ ಬಿಡ್ತೀನಿ.
ಶಬಾಷ್ ಬುಲ್ಲಿ, ಏನ್ ನಿಶಾನಿ, ಏನ್ ನಿಶಾನಿ.
Thank you mummy.
ಬುಲ್ಲಿದಾತು. ಬಾಲು ಎಲ್ಲಿ? ಬಾಲುಬಲಿ!
ಸರಿ ಬಾಲುಬಲಿ.
ನನಗೆ ಬೆಲ್ಲದ ಚಾ ಕುಡಿಸಿ ತಪ್ಪು ಮಾಡಿದ್ನೆ, ಸಂಜೆಗೆ ಮಾಡ್ತಾನೆ. ಸರಿಯೋ ಇಳಿಲೇ ಬೇಡ.
ತಲೆ ಮ್ಯಾಗ ಕಾಲಿಡ್ ಬಾಲು.
ಈಗ ಅಲ್ಲೊಂದು ಬಿದ್ದು ಇಲ್ಲೊಂದು ಬೀಳೆ. ಸರಿ, ನೀನು ತಲೆಗೆ ಎಣ್ಣೆ ಹಚ್ಚಿರ್ತೀನಿ, ಅವ್ನು ಕಾಲು ಜರಿತಾವ. ನಾನು ಗಜ್ಜುಗೊಮ್ಮೆ ತಲೆ ಕಾಲಿಡತ್ತೆ.
ಎಷ್ಟೊತ್ತು ಬಾಲು ಬೈಕು ಆಗ್ತಾಳ ಜಿಲ್ಲಾ ಮಾತಾ.
ಸ್ವಲ್ಪ ಲೇಟ್ ಆತು.
ನೀ ಕೆರೆಗೆ ಹೋದ ಗಾಡಿ ತೊಳ್ಕೊಂಬ.
ಬಣ್ಣ ಒಂದು ಸ್ವಲ್ಪ ಹೋದಂಗೆ ಅನ್ಸ.
ನಡಿ.
ಹೇ, ದಿನ ಹೊಯ್ಕೊಳತ್ತಾಳ ಆಕಿ ಹೊಸದನ. ಏನು ಸ್ವಲ್ಪ ಫ್ರೀಡಮ್ ಗಿಡಮ್ ಬೇಡ ನಮಗೆ, ನಾವು ಹೊರಗೆ ಅಡ್ಡಾಡಕ್ಕೆ. ನಾ ಅದಕ್ಕಪ್ಪ ರಾಜಾಪಾಜ ಆಗೋದು ಅಲ್ಲತ್ತನ್ನ.
ರಾಜ ಅಲ್ ಬಾಲು, ಜಿಲ್ಲಾ.
ಹಾಂ.